ನಗರದ ತಣ್ಣೀರುಹಳ್ಳದ ಬಿಎಂ ರಸ್ತೆಯಲ್ಲಿರುವ ವಿಧಾತ್ರಿ ಮೋಟಾರ್ ಶೋರೂಂನಲ್ಲಿ ಫ್ರೆಂಚ್ ಕಾರು ತಯಾರಿಕಾ ಸಂಸ್ಥೆಯಾದ ರೆನಾಲ್ಟ್ ಗ್ರೂಪ್ನ ಸಂಪೂರ್ಣ ಮಾಲೀಕತ್ವದ ಉಪಸಂಸ್ಥೆಯಾಗಿರುವ ರೆನಾಲ್ಟ್ ಇಂಡಿಯಾ ಇಂದು ಹೊಸ ರೆನಾಲ್ಟ್ ಟ್ರೈಬರ್ ಕಾರನ್ನು ಲಾಂಚ್ ಮಾಡಲಾಯಿತು. ಈ ಸಂದರ್ಭ ವಿಧಾತ್ರಿ ಮೋಟಾರ್ಸ್ ಬಿಸಿನೆಸ್ ಹೆಡ್ ಚೇತನ್ ಮಾತನಾಡಿ, ಭಾರತದ ಮೊದಲ ಅತಿ ಕಡಿಮೆ ಬೆಲೆಯ ಹೊಸ ವಿನ್ಯಾಸ ಮತ್ತು ವೈಶಿಷ್ಟ್ಯಗಳನ್ನೊಳಗೊಂಡ ಏಳು ಸೀಟರ್ ಕಾರ್ ಇದಾಗಿದ್ದು, ಹಾಸನ ನಗರದ ಜನತೆ ಇದರ ಸದುಪಯೋಗ ಪಡಿಸಿಕೊಳ್ಳಿ ಎಂದು ತಿಳಿಸಿದರು. ಈ ನೂತನ ಮಾದರಿಯ ಕಾರನ್ನು ಸೇಲ್ಸ್ ಮ್ಯಾನೇಜರ್ ಶ್ರೇಯಸ್ ಹಾಗೂ ರೆನಾಲ್ಟ್ ಗ್ರಾಹಕರ ಉಪಸ್ಥಿತಿಯಲ್ಲಿ ಅನಾವರಣಗೊಳಿಸಲಾಯಿತು. ಈ ಸಂದರ್ಭ ವಿಧಾತ್ರಿ ಮೋಟಾರ್ಸ್ನ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ಆ, ನಾನು ಚೇತನ್ ಅಂತ, ವಿಧಾತ್ರಿ ಮೋಟಾರ್ಸ್ ಬಿಸ್ನೆಸ್ ಹೆಡು. ಇವತ್ತು ನಮ್ಮದು ಹೊಸ ಟ್ರೈಬರ್ ಅನಾವರಣ ಕಾರ್ಯಕ್ರಮ ನೀವು ಬಂದಿರೋದಕ್ಕೆ ನಿಮಗೆಲ್ಲ ಧನ್ಯವಾದಗಳು. ಈ ಕಾರ್ ಬಗ್ಗೆ ನಾವು ಹೇಳ್ಬೇಕಂತ ಹೇಳಿದ್ರೆ, ಇದು ಸೆಕೆಂಡ್ ಜನ್ರೇಷನ್ ಟ್ರೈಬರ್ ಅಂತ. ಇದು basic introduction price six point two nine ಲ್ಯಾಕ್ಸಿಂದ start ಆಗಿದೆ. ಏಳು ವಿಭಿನ್ನ ಆರು ವಿಭಿನ್ನ ಕಲರ್ಗಳಿಂದ ಬಂದಿದೆ ಇದು ಕಲರು. ಆ್ಯಂಡ್ ಇದು India safest seven seater car ಅಂತ ಇದಾಗಿದೆ. ಪ್ಲಸ್ ಇದು ಹಂಡ್ರೆಡ್ ಪ್ಲಸ್ ಸೀಟಿಂಗ್ ಕಾನ್ಫಿಗರೇಷನ್ ಇದೆ. Last two seats without the support of tool support ಇಲ್ಲದೇ ನಾವು ಈ ಗಾಡಿನ ನಾವು ಎರಡು ಸೀಟು ಹಾಕ್ಕೊಳ್ಬೋದು ಮತ್ತು ರಿಮೂವ್ ಮಾಡ್ಬೋದು. ಆ್ಯಂಡ್ ಇದು ಎಂಟೈರ್ ಸೆಕೆಂಡ್ ಜನ್ರೇಷನ್ ಆಗಿದೆ. ಎಂಟೈರ್ ನಮ್ಮದು ಬ್ಯಾನೆಟ್ ಎಲ್ಲ ಚೇಂಜಸ್ ಆಗುತ್ತೆ, ವಿತ್ ಡಿ ಆರ್ ಎಲ್ಸ್ ಇರ್ಬೋದು, ಇಂಟೀರಿಯರ್ ಡಿಸೈನ್ಸ್ ಇರ್ಬೋದು, ಎಲ್ಲ ಫುಲ್ ಚೇಂಜಸ್ ಆಗಿದೆ. ಪ್ಲಸ್ ಇನ್ನೊಂದು ಏನಪ್ಪ ಹೇಳ್ಬೇಕಂತ ಹೇಳಿದ್ರೆ, ಇದು ನಮ್ಮ ಎರಡು ಪಾಯಿಂಟ್ ಐವತ್ತು ಲಕ್ಷದವರೆಗೂ ಕಸ್ಟಮರ್ಸ್, ಹ್ಯಾಪಿ ಕಸ್ಟಮರ್ಸ್ ಇದ್ದಾರೆ ಟ್ರೈಬರಲ್ಲಿ. ಸೊ ಇದು ಇಂಟ್ರಡಕ್ಷನ್ ಪ್ರೈಸ್ ಆಗಿರೋದ್ರಿಂದ ಇದು six point two nine lakhs ಇದೆ. ಈಗ ಯಾರೇ ಈಗ ಬುಕ್ ಮಾಡಿಕೊಂಡ್ರು ಆ ಪ್ರೈಸಸ್ಗೆ ನಾವು ಕೊಡ್ತೀವಿ. Thank you.
Hello, Hassan ಜನತೆಗೆ ನಮ್ಮ ನಮಸ್ತೆ. ಸೊ ಇದು ನ್ಯೂ ಜನ್ರೇಷನ್ ಟ್ರೈಬರ್ ಲಾಂಚ್ ಮಾಡಿದ್ದೀವಿ ನಾವು. ಸೊ ಇದನ್ನೇನು ನ್ಯೂ ಜನ್ರೇಷನ್ ಟ್ರೈಬರ್ ಏನೆಲ್ಲ ಅಡಿಷನಲ್ ಫೀಚರ್ಸ್ ಇದೆ ಅಂತ, thirty five plus additional features ಇದೆ. So hundred plus seating configuration ಇದೆ. ಅಂದರೆ ನೂರು ಥರ ಸೀಟ್ನ ತೆಗಿಬೋದು, ಹಾಕ್ಬೋದು. ಪ್ಲಸ್ ಇನ್ನೊಂದು ನಿಮಗೆ ನೀ ರೂಮ್, ಲೆಗ್ ರೂಮ್ ಒಳಗೆ ನಿಮ್ಗೆ ತುಂಬ ಸ್ಪೇಷಿಯಸ್ ಆಗಿದೆ. ಸೊ ಇದರಲ್ಲಿ ನಿಮಗೆ ಈಗ ತರ್ಟಿ ಫೈವ್ ಪ್ಲಸ್ ಅಡಿಷನಲ್ ಫೀಚರ್ಸಲ್ಲಿ ಏನೆಲ್ಲ ಮೇನ್ ಅಂತ ಹೇಳಿದ್ರೆ, ನಿಮಗೆ ಕ್ರೂಸ್ ಕಂಟ್ರೋಲ್ ಬರುತ್ತೆ, ಸ್ಪೀಡ್ ಸ್ಪೀಡ್ ಲಿಮಿಟರ್ ಬರುತ್ತೆ. ನಂತರ ನಿಮಗೆ L E D head lamps, L E D fog lamps. So ಇನ್ನು ಇಂಟೀರಿಯರ್ಗೆ ಹೋದರೆ ಕಲರ್ ಚೇಂಜ್ ಆಗಿದೆ ಟಾಪ್ ಎಂಡ್ ವೇರಿಯಂಟಲ್ಲಿ. ಸೊ ನಿಮಗೆ ಬೇಸಿಕ್ಕಿಂದನೇ, ಅಂದರೆ ಎಂಟ್ರಿ ವರ್ಷನಿಂದ ನಿಮಗೆ ಸಿಕ್ಸ್ ಏರ್ ಬ್ಯಾಗ್ ಬರ್ತಿದೆ. ಇದು ಬಂದು ಸಿಕ್ಸ್ ಪಾಯಿಂಟ್ ಟೂ ನೈನ್ ಲ್ಯಾಕ್ಸಿಂದ ಸ್ಟಾರ್ಟ್ ಆಗ್ತಾ ಇದೆ. So six six point two nine ಲ್ಯಾಕ್ಸಿಂದ start ಆಗಿರೋದ್ರಿಂದ, ಸೊ ನಿಮಗೆ ಫೈವ್ ಸೀಟರ್ ವೆಹಿಕಲ್ ನಿಮಗೆ almost six point two nine lakhs ಸಿಗೋಲ್ಲ. ಸೊ ಸೊ ಇದು ಅಡಿಷನಲ್ ಸಿಕ್ಸ್ ಕಲರ್ಸ್ ಬರ್ತಾ ಇದೆ. ನಿಮಗೆ ಏನಂತಾರೆ, ಇದು ಮೂರು ನ್ಯೂ ತ್ರೀ ನ್ಯೂ ಕಲರ್ಸ್ ಬರ್ತಿದೆ. ಇದೊಂದು ಅಂಬರ್ ಟೆರಕೋಟ ಅಂತೇಳಿ ಲಿಟಲ್ ಆರೆಂಜ್ ಕಲರ್ ಬರ್ತದೆ. ನಂತರ ನಿಮಗೆ ಬ್ಲೂ ಕಲರ್ ಒಂದು ಲಾಂಚ್ ಆಗಿದೆ, ಒಂದು ಗ್ರೇ ಕಲರ್ ಒಂದು ಲಾಂಚ್ ಆಗಿದೆ. ಜನ್ಸ್ಕಾರ್ ಬ್ಲೂ ಅಂತ ಹೇಳ್ತಾರೆ, ಗ್ರೇ ಕಲರ್ ಒಂದು ಲಾಂಚ್ ಮಾಡ್ತಾ ಇದ್ವಿ. ಸೊ ನಿಮಗೆ ಇದರಲ್ಲಿ ಫೀಚರ್ಸ್ ತುಂಬ ಚೆನ್ನಾಗಿದೆ. Any query, any question, any details ಅಥವಾ ವೆಹಿಕಲ್ ಎಕ್ಸ್ಚೇಂಜ್ ಆದರೆ ಸರಿ, ನಮ್ಗೆ ಅಡಿಷನಲ್ ವೆಹಿಕಲ್ ಎಕ್ಸ್ಚೇಂಜ್ ಮಾಡಬೇಕು, ಇಲ್ಲಾಂದರೆ ನಿಮ್ಮ ಹಳೆ ವೆಹಿಕಲ್ ಎಕ್ಸ್ಚೇಂಜ್ ಮಾಡಿ ಹೊಸ ವೆಹಿಕಲ್ ತೊಗೋಬೇಕು.
ಸೊ ನಂತರ ಫಿನಾನ್ಸ್ ಆಪ್ಷನ್ ಆದರೂ ಸರಿ, ನಮಗೆಲ್ಲ ಒಂದೇ ರೂಫಲ್ಲಿ ಎಲ್ಲ ನಿಮಗೆ ಇರುತ್ತೆ. ಸೊ ನೀವು ದಯವಿಟ್ಟು ಎನಿ ಡೀಟೇಲ್ಸ್ ಬೇಕಿದ್ರು, so Vidhatri Motors Private Limited, B M Road, Tannirhalla, ಗುಹೆ ಕಲ್ಲಮ್ಮ ದೇವಸ್ಥಾನ ಆಪೋಸಿಟು. ಸೊ ದಯವಿಟ್ಟು ವಿಸಿಟ್ ಮಾಡಿ. ನಿಮಗೆಲ್ಲ ಒಂದೇ ಸೂರಿನಡಿ ಎಲ್ಲ ಇರುತ್ತೆ. ಸೊ ನೀವು ಬರಲಿಕ್ಕಾಗಿಲ್ಲ ಅಂತ ಹೇಳಿದ್ರು double nine eight six three nine four triple ಸಿಕ್ಸಿಗೆ contact ಮಾಡಿ. ನಾವು ನಿಮ್ಮ ಮನೆ ಪ್ಲೇಸಿಗೆ ಬಂದುಬಿಟ್ಟು ನಿಮ್ಮ ಹಳೆ ವೆಹಿಕಲ್ ಎಕ್ಸ್ಚೇಂಜ್ ಆದರೆ ಸರಿ, ಲೋನ್ ಫೆಸಿಲಿಟಿ ಸರಿ, ನಮ್ಮ ವೆಹಿಕಲ್ ಟೆಸ್ಟ್ ವೆಹಿಕಲ್ ತೊಗೊಬಂದು ನಿಮ್ಮ ಫ್ಯಾಮಿಲಿ ಕಂಫರ್ಟಬಲ್ಗೆ ವಿತ್ ಪಾರ್ಕಿಂಗ್ ಎಲ್ಲ ರೀತಿಯೂ ನೀವು ಮನೆಯಲ್ಲೇ ನೋಡ್ಬೋದು. ಸೊ ದಯವಿಟ್ಟು ಏನೇ ಇದ್ರೂ ದಯವಿಟ್ಟು ವಿಧಾತ್ರಿ ಮೋಟರ್ಸ್ ಪ್ರೈವೇಟ್ ಲಿಮಿಟೆಡ್ಸ್ಗೆ ಕಾಂಟ್ಯಾಕ್ಟ್ ಮಾಡಿ ಸರ್. Okay, thank.